ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್ನ ಚಾಂಪಿಯನ್ಸ್ ಟ್ರೋಫಿ ಪಂದ್ಯದಲ್ಲಿ ಭಾರತದ ಆಟಗಾರರಿಗೆ ರೆಸ್ಟ್ ಕೊಡುವ ಸಾಧ್ಯತೆ ಇದೆ. ಆ ಆಟಗಾರರು ಯಾರೆಂದು ಈ ವಿಡಿಯೋದಲ್ಲಿ ನೋಡೋಣ. ನಾಯಕ ರೋಹಿತ್ ಶರ್ಮಾ ಪಾಕಿಸ್ತಾನದ ವಿರುದ್ಧ ಪಂದ್ಯದಲ್ಲಿ ಇಂಜುರಿ ಆಗಿದ್ದಾರೆ ಅಂತ ಈಗ ರಿಪೋರ್ಟ್ ಬಂದಿದೆ. ಹೌದು, ನ್ಯೂಜಿಲೆಂಡ್ನ ಪಂದ್ಯದಲ್ಲಿ ರೋಹಿತ್ ಶರ್ಮಾಗೆ ರೆಸ್ಟ್ ಕೊಟ್ಟು ಶುಭ್ಮನ್ ಗಿಲ್ಗೆ ಕ್ಯಾಪ್ಟನ್ಸಿ ಕೊಡ್ತಾರೆ ಅಂತ ಈಗ ಕನ್ಫರ್ಮ್ ಆಗಿದೆ 100% ಆಗಿ. ಸೊ ರೋಹಿತ್ ಶರ್ಮಾ ಬದಲು ಪ್ಲೇಯಿಂಗ್ 11ನಲ್ಲಿ ಹಿಟ್ಟರ್ ರಿಷಬ್ ಪಂತ್ ಅವರು ಚಾನ್ಸ್ ಸಿಗುತ್ತೆ 100% ಪಕ್ಕಾ ಅಂತಲೇ ಹೇಳಬೇಕು. ಟೀಮ್ ಇಂಡಿಯಾದಲ್ಲಿ ಪವರ್ ಹಿಟ್ಟರ್ ಎಂದೇ ಖ್ಯಾತಿಯಾದ ರಿಷಬ್ ಪಂತ್ ಮಿಡಲ್ ಆರ್ಡರಲ್ಲಿ ಸಖತ್ತಾಗಿ ಬ್ಯಾಟಿಂಗ್ ಮಾಡಿ ಇಂಡಿಯಾಗೆ ನೆರವಾಗ್ತಾರೆ ಅಂತ ಹೇಳಬೇಕು. ನ್ಯೂಜಿಲೆಂಡ್ ವಿರುದ್ಧ ಪಂದ್ಯದಲ್ಲಿ ಚೆನ್ನಾಗಿ ಆಡಲಿ ಎಂದು ಕೇಳಿಕೊಳ್ಳೋಣ. ಸ್ಪಿನ್ ವಿಭಾಗದಲ್ಲಿ ಅಕ್ಷರ್ ಪಟೇಲ್ಗೆ ರೆಸ್ಟ್ ಕೊಡುವ ಸಾಧ್ಯತೆ ಇದೆ. ಹೌದು, ಅಕ್ಷರ್ ಪಟೇಲ್ ಡೀಸೆಂಟ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು, ಇವರ ಬದಲು ವಾಷಿಂಗ್ಟನ್ ಸುಂದರ್ನ ತರಬಹುದು. ಹೌದು, ವಾಷಿಂಗ್ಟನ್ ಸುಂದರ್ ಒಬ್ಬ ಆಫ್ ಬ್ರೇಕ್ ಬೌಲರ್ ಆಗಿದ್ದಾರೆ. ಆದ ಕಾರಣ ಇವರಿಗೆ ಚಾನ್ಸ್ ಸಿಗಬಹುದು. ಇಲ್ಲ ಅಂದರೆ ಅಕ್ಷರ್ ಪಟೇಲ್ ಬದಲು ರವೀಂದ್ರ ಜಡೇಜಾ ಅವ್ರಿಗೆ ರೆಸ್ಟ್ ಸಿಗುವ ಸಾಧ್ಯತೆ ಇದೆ. ಹೌದು, ಜಡ್ಡುಗೆ ರೆಸ್ಟ್ ಕೊಟ್ಟು ಸೆಮಿಫೈನಲ್ನಲ್ಲಿ ಆಡಿಸ್ತಾರೆ ಅಂದ್ಕೊಳ್ಬೋದು. ವಾಷಿಂಗ್ಟನ್ ಸುಂದರ್ಗೆ ಒಂದು ಮ್ಯಾಚ್ ಸಹ ಆಡೋಕೆ ಸಿಗಲಿಲ್ಲ. ಸೊ ಇವರಿಗೆ ಕೊನೆ ಮ್ಯಾಚಲ್ಲಾದರೂ ಆಡುವ ಅವಕಾಶ ಸಿಗಲಿ. ಚೈನಾಮ್ಯಾನ್ ಕುಲ್ದೀಪ್ ಯಾದವ್ ಕೂಡ ಈ ಮ್ಯಾಚ್ನಲ್ಲಿ ರೆಸ್ಟ್ ಸಿಗುವ ಸಾಧ್ಯತೆ ಇದೆ ಅಂತಲೇ ಹೇಳಬೇಕು. ಹೌದು, ಕುಲ್ದೀಪ್ ಯಾದವ್ ಬದಲು ಇಂಗ್ಲೆಂಡ್ ಸರಣಿಯಲ್ಲಿ ಅದ್ಭುತ ಪ್ರದರ್ಶನ ಕೊಟ್ಟಿದ್ದ ವರುಣ್ ಚಕ್ರವರ್ತಿಗೆ ಈ ಪಂದ್ಯದಲ್ಲಾದರೂ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಚಾನ್ಸ್ ಸಿಗುತ್ತೆ ಅಂತ ಹೇಳಬೇಕು. ಹೌದು, ಕುಲ್ದೀಪ್ ಯಾದವ್ ಅವರು ಈ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಅಷ್ಟೊಂದು ಹೇಳಿಕೊಳ್ಳುವಂತಹ ಪ್ರದರ್ಶನ ನೀಡಲಿಲ್ಲ. ಆದ ಕಾರಣ ಈ ಕೊನೆಯ ಮ್ಯಾಚಲ್ಲಿ ವರುಣ್ ಚಕ್ರವರ್ತಿಗೆ ಚಾನ್ಸ್ ಕೊಟ್ಟರೆ ಅವರ ಸ್ಕಿಲ್ನ ಎಸ್ಟಾಬ್ಲಿಷ್ ಮಾಡ್ಬೋದು. ಇನ್ನು ಪೇಸರ್ ವಿಚಾರಕ್ಕೆ ಬಂದರೆ ಯಂಗ್ ಬೌಲರ್ ಆದಂತಹ ಹರ್ಷಿತ್ ರಾಣಾ ಅವರಿಗೆ ಈ ಮ್ಯಾಚ್ನಲ್ಲಿ ರೆಸ್ಟ್ ಕೊಡಬಹುದು. ಹೌದು, ಹರ್ಷಿತ್ ರಾಣಾ ಕೂಡ ಅಷ್ಟು ಡೀಸೆಂಟಾಗಿ ಹಾಕಿದ್ದಾರೆ. ಸೊ ವೇರಿಯೇಷನ್ ಇರಲಿ ಅಂತ ಹೇಳಿಬಿಟ್ಟು ಅರ್ಷದೀಪ್ ಸಿಂಗ್ನ ಪ್ಲೇಯಿಂಗ್ 11ನಲ್ಲಿ ತರಬಹುದು, ಲೆಫ್ಟ್ ಆರ್ಮ್ ಸೀಮರ್ನ. ಹೌದು, ಹರ್ಷಿತ್ ರಾಣಾ ಕೂಡ ಕೆಲವೊಂದು ಸಾರಿ ಅವರು ತುಂಬಾ ರನ್ನನ್ನು ಹೊಡೆಸಿಕುತ್ತಾರೆ, ದುಬಾರಿ ಕೂಡ ಆಗ್ತಾರೆ ಅಂತ ಹೇಳಬೇಕು. ಆದ ಕಾರಣ ಎಕ್ಸ್ಪೀರಿಯನ್ಸ್ ಬೌಲರ್ ಆದಂತಹ ಅರ್ಷದೀಪ್ ಸಿಂಗ್ ಅವರಿಗೆ ಪ್ಲೇಯಿಂಗ್ 11ನಲ್ಲಿ ಚಾನ್ಸ್ ಕೊಟ್ಟು ನ್ಯೂಜಿಲೆಂಡ್ನ ಬಗ್ಗು ಬಡಿಬೋದು ಅಂತಲೇ ಹೇಳಬೇಕು. ಸೊ ಇವರೆಲ್ಲರಿಗೂ ರೆಸ್ಟ್ ಕೊಟ್ಟು ಈ ಆಟಗಾರರಿಗೆ ಚಾನ್ಸ್ ಸಿಗುವ ಸಾಧ್ಯತೆ ಇದೆ ನ್ಯೂಜಿಲೆಂಡ್ ವಿರುದ್ಧ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.